ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಆಯಿಲ್ ಬಗ್ಗೆ ಹೇಳಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನನಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ನನಗೆ ಮೂಗತ್ರ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಜಾಸ್ತಿ ಆಗಿತ್ತು, ಪಿಗ್ಮೆಂಟೇಷನ್ನು ಅದೆಲ್ಲ ಕಡಿಮೆ ಆಗಿದೆ. ನಾನು ಯೂಸ್ ಮಾಡಿದ್ದು ಬರೀ 4 ಡೇಸು. 4 ಡೇಸಲ್ಲಿ ನನಗೆ ಇಷ್ಟು ಚೆನ್ನಾಗಿ ರಿಸಲ್ಟ್, ಒಂದು ಸ್ವಲ್ಪ ಸ್ಕಿನ್ನು ಗ್ಲೋಯಿಂಗ್ ಕಾಣಿಸ್ತಾ ಇದೆ. ಹಾಗಾಗಿ ಈ ವಿಡಿಯೋ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ, ತುಂಬ ಯೂಸ್ಫುಲ್ ಆಗಿರೋ ಆಯಿಲು. ಹಾಗಾಗಿ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಅದು ಬೇರೆ ಯಾವುದೂ ಅಲ್ಲ, ತುಂಬ ಜನಕ್ಕೆ ಗೊತ್ತು ಬೆಣ್ಣೆ ಕೃಷ್ಣ ಫೇಸ್ ಗ್ಲೋಯಿಂಗ್ ಆಯಿಲ್ ಅಂತ. ನಮ್ಮ ಬೆಣ್ಣೆ ಕೃಷ್ಣ ಚಾನೆಲ್ ನಂದಿನಿ ಅಮ್ಮ ಅವರು ಇದನ್ನ ಈ ಆಯಿಲ್ನ ರೆಡಿ ಮಾಡಿಬಿಟ್ಟು ಆರ್ಡ್ರ್ ಸೆಲ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಕೋಕೋನಟ್ಟು ಆಮೇಲೆ ರತನ್ ಜೊತೆ ಎಲ್ಲ ಹಾಕಿಬಿಟ್ಟು ಮಾಡಿರೋದ್ರಿಂದ ನಮ್ಮ ಫೇಸ್ಗೆ ತುಂಬ ಒಳ್ಳೆಯದು. 4 ದಿನದಲ್ಲಿ ನನಗೆ ಆಶ್ಚರ್ಯ ಆಯಿತು, ಮೂಗತ್ರ ತುಂಬ ಬ್ಲ್ಯಾಕ್ ಬಂದ್ಬಿಟ್ಟಿತ್ತು ಈ ಸೈಡು ಈ ಸೈಡು. ಇದು ಹಾಕೊಂಡ್ಮೇಲೆ ಎಷ್ಟೋ ಅರ್ಧಕ್ಕರ್ಧ ಇದು ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ವ್ಯೂವರ್ಸ್ಗೂ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಆರ್ಡ್ರ್ ನಂಬರನ್ನು ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವರು ನಿಮಗೆ ಎಷ್ಟು ರೇಟು ಏನು ಅಂತ ಎಲ್ಲ ಹೇಳ್ತಾರೆ ಡೀಟೇಲಾಗಿ. ತುಂಬ ಹೆಲ್ಪ್ಫುಲ್ ಆಗೋದು, ವೈಟ್ ಆಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ. ಒಂದು ಆಯಿಲಲ್ಲೇ ನಾವು ಎಷ್ಟು ವೆರೈಟಿಗಳು ನೋಡ್ಬೋದಲ್ವ. ಅದ್ರ ಜೊತೆಗೇ ಕಡಲೆ ಹಿಟ್ಟು, ಇದು ತುಂಬ ರೋಸ್ ಇದು ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಎರಡು ಪ್ರಾಡಕ್ಟ್. ಹಾಗಾಗಿ ಒಂದು ಅಮ್ಮಂಗೆ thanks ಹೇಳ್ದಂಗೂ ಆಯಿತು, ನಮ್ಮ ಸಬ್ಸ್ಕ್ರೈಬರ್ಗೆ ಉಪಯೋಗ ಆಗುತ್ತೆ. ತುಂಬ ಜನಕ್ಕೆ ಗೊತ್ತು, ಅಮ್ಮನ ಸಬ್ಸ್ಕ್ರೈಬರೇ ಇರ್ತೀರ, ಹೆಲ್ಪ್ ಆಗತ್ತೆ ಅಂತ. ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಅಮ್ಮಂಗೂ ಸಪೋರ್ಟ್ ಮಾಡಿ ಬೆಣ್ಣೆಕೃಷ್ಣ ಲಾಗ್ ಅಂತ. Thank you so much ಅಮ್ಮ, ಒಂದು ಬ್ಯೂಟಿಫುಲ್ ಆಗಿರೋ ಆಯಿಲ್ನ ಕೊಟ್ಟಿದ್ದಕ್ಕೆ. ನೋಡಿ ತುಂಬ ಚೆನ್ನಾಗಿದೆ, ನೀವು ತರಿಸ್ಕೊಂಡು ಯೂಸ್ ಮಾಡಿ ನೋಡಿ. ಅವ್ರ ನಂಬರ್ನ ನಾನು ಹಾಕಿರ್ತೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.